ಕಪಿಲ ಮಹರ್ಷಿಗಳು ಗಂಭೀರ ಧ್ಯಾನದಲ್ಲಿ ತಲ್ಲೀನರಾಗಿದ್ದರು.
ಭಗವಾನ್ ಮಹಾವಿಷ್ಣು ಕಪಿಲ ಮಹರ್ಷಿಗೆ ಪ್ರತ್ಯಕ್ಷವಾಗಿ ಅವರಿಗೆ ಈ ರೀತಿ ಆಜ್ಞಾಪಿಸಿದರು. ಈ ಶ್ರೀ ಮೋಕ್ಷನಾಯಕ ಲಕ್ಷ್ಮೀಕಾಂತ ಸ್ವಾಮಿಯ ವಿಗ್ರಹವನ್ನು ನೆಲೆನಿಲ್ಲಿಸಿ. ನಂತರ ದೇವತೆಗಳ ಅನುಗ್ರಹದಿಂದ ಇಂದಿರಾದೇವಿ ವರದಿಂದ ಇಲ್ಲಿ ಚಿನ್ನದ ಮಳೆ, ಕನಕವೃಷ್ಟಿ ಆಗುತ್ತದೆ. ಆಗ ಈ ಸ್ಥಳಕ್ಕೆ ಕನಕಪುರ ಎಂಬ ನಾಮಕರಣ ಮಾಡು. ಕಪಿಲ ಮಹರ್ಷಿಯ ಧ್ಯಾನ, ಭಗವಾನ್ ಮಹಾವಿಷ್ಣುವಿನ ದರ್ಶನ ಮತ್ತು ಆಜ್ಞೆಯಂತೆ ಅದ್ಭುತವಾದ ಕನಕವೃಷ್ಟಿಯ ಮೂಲಕ ಆ ಸ್ಥಳವು ಕನಕಪುರ ಎಂಬ ಪವಿತ್ರ ನಾಮವನ್ನು ಪಡೆದಿತು.
ವಿಷ್ಣುವಿನ ಮಾತು ತಲುಪಿದ ನಂತರ ಕಪಿಲ ಮಹರ್ಷಿ ಶ್ರೀ ಮೋಕ್ಷನಾಯಕ ಲಕ್ಷ್ಮೀಕಾಂತ ಸ್ವಾಮಿಯ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದರು. ಆ ಸಮಯದಲ್ಲಿ ಅವರು ಬಂಗಾರದ ಮಳೆಯನ್ನೇ ಕರೆದು ಸ್ಥಳವನ್ನು ಕನಕಪುರ ಎಂದು ಹೆಸರಿಸಿದರು. ಈ ಕಾರ್ಯದಿಂದ ಈ ಸ್ಥಳವು ಇನ್ನೊಂದು ಹೆಸರನ್ನು ಪಡೆದಿತು, ಅದು ಕಪಿಲ ಕ್ಷೇತ್ರ. ಸಮಯ ಕಳೆಯುತ್ತಾ ಹೋಗಿತು. ಒಂದು ದಿನ ಆ ಹಳ್ಳಿಯಲ್ಲಿ ಒಬ್ಬ ಮಹಾನ್ ಹಿಂದೂ ಬ್ರಾಹ್ಮಣನು ತನ್ನ ಮಕ್ಕಳೊಂದಿಗೆ ಬೆಳೆಯ ಬಿತ್ತನೆಗೆ ಅನುಕೂಲವಾದ ಕಾಲದ ಬಗ್ಗೆ ಮಾತನಾಡುತ್ತಿದ್ದರು. ಅವರು ಹೇಳಿದರು, ಈ ಶುಭ ಕಾಲದಲ್ಲಿ ಬೆಳೆಯ ಬಿತ್ತಿದರೆ ಬಂಗಾರದ ಬೆಳೆ ಕೂಡ ಬರಬಹುದು. ಆ ಮಾತು ದೂರದಿಂದ ಒಂದು ಬಡ ರೈತನ ಕಿವಿಗೆ ಬಿತ್ತು. ಬ್ರಾಹ್ಮಣ ಬಿತ್ತನೆ ಮಾಡಲಾಗಲಿಲ್ಲ, ಆದರೆ ಬಡ ರೈತನು ಅಷ್ಟರಲ್ಲಿ ಬೆಳೆಯನ್ನು ಬಿತ್ತಿದನು. ಆದರೂ ಬಂಗಾರದ ಬೆಳೆ ಬಾರದ ಕಾರಣ ರೈತನು ಬ್ರಾಹ್ಮಣನ ಬಳಿ ಹೋಗಿ ಕೇಳಿದನು, ನಾನು ಶುಭ ಕಾಲದಲ್ಲಿ ಬಿತ್ತಿದ್ದೀನಿ, ಆದರೆ ಬಂಗಾರದ ಬೆಳೆ ಬರಲಿಲ್ಲ ಏಕೆ? ಬ್ರಾಹ್ಮಣನು ಸಂತೋಷದಿಂದ ಉತ್ತರಿಸಿದನು, ನೀನು ತುಂಬಾ ಒಳ್ಳೆಯ ಸಮಯದಲ್ಲಿ ಬಿತ್ತಿದ್ದೆ. ಇನ್ನು ಎರಡು ವಾರಗಳಲ್ಲಿ ನಿನಗೆ ಬಂಗಾರದ ಬೆಳೆ ಖಚಿತವಾಗಿ ಬರಲಿದೆ. ಎರಡು ವಾರಗಳ ನಂತರ ರೈತನು ತನ್ನ ಹೊಲದಲ್ಲಿ ಬಂಗಾರದ ಬೆಳೆ ಕಂಡು ಆನಂದದಿಂದ ತುಂಬಿ ಹೋದನು. ಆ ಸತ್ಸ್ವಭಾವದ ಬ್ರಾಹ್ಮಣನಿಗೆ ಕೃತಜ್ಞತೆ ವ್ಯಕ್ತಪಡಿಸಲು ಬೆಳೆದ ಬಂಗಾರದ ಅರ್ಧವನ್ನು ವಾರವಾಗಿ ಅವರಿಗೆ ಅರ್ಪಿಸಿದನು. ಈ ಘಟನೆಯಿಂದ ಹಳ್ಳಿಯ ಹೆಸರೇ ಬದಲಾಗಿತು. ಅದು ಇಂದಿನ ಹೊನ್ನಾವರ.